ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ದೊಡ್ಡಬಳ್ಳಾಪುರ ನಗರದ ಶ್ರೀನಿವಾಸ ರಾಘವನ್ ಅವರ ಮನೆಯಲ್ಲಿದ್ದೀವಿ. ಇವರ ಮನೆಯಲ್ಲಿ ಸುಮಾರು ವರ್ಷಗಳಿಂದ ದಸರಾ ಹಬ್ಬದ ಪ್ರಯುಕ್ತ ಬೊಂಬೆಗಳನ್ನು ಕುಂಡ್ರಿಸ್ತಾರೆ, ಪೂಜೆ ಮಾಡ್ತಾರೆ ಇಲ್ಲಿ. ಈ ವಿಚಾರವನ್ನು ನಿಮಗೆ ತಿಳಿಸಲು ನಾನು ಇಲ್ಲಿಗೆ ಬಂದಿದ್ದೀನಿ. ಸುಮಾರು 150 ವರ್ಷದಿಂದ ಇಲ್ಲಿ ಈ ಮನೆಯಲ್ಲಿನೇ ಇವರು ಶ್ರೀನಿವಾಸ ರಾಘವನ್ ಅವರ ಅಪ್ಪ ಅವರ ತಾತನ ಕಾಲದಿಂದ ಕೂಡ ಈ ಬೊಂಬೆಗಳನ್ನು ಕುಂಡ್ರಿಸ್ತಾ ಇದ್ದಾರಂತೆ. ಈ ವಿಚಾರವನ್ನು ನಮ್ಮ ದೊಡ್ಡಬಳ್ಳಾಪುರ ಜನರಿಗೆ, ಹಲವಾರು ಜನರಿಗೆ ಗೊತ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ನಾನು ಇವತ್ತು ಶ್ರೀನಿವಾಸ ರಾಘವನ್ ಅವರ ಜೊತೆಗೆ ಮಾತನಾಡಿ ಎಷ್ಟು ವರ್ಷಗಳಿಂದ ಈ ಬೊಂಬೆಗಳನ್ನು ಕುಂಡ್ರಿಸ್ತಾ ಇದ್ದೀರಿ, ಇದರ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್.
ಎಲ್ರಿಗೂ ನಮಸ್ಕಾರ. ಭಾರತೀಯ ಪರಂಪರೆಯಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ಈ ನಾಡ ಹಬ್ಬ ದಸರಾ ಅನ್ನೋದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಇದು ನಿನ್ನೆ ಮೊನ್ನೆಯದಲ್ಲ, ಸುಮಾರು ವರ್ಷಗಳಿಂದ ಮೈಸೂರು ಮಹಾರಾಜರ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರತಕ್ಕಂತಹ ರೀತಿ ಇದೆ. ಇದರ ಜೊತೆಯಲ್ಲಿ ನಾವು ದೊಡ್ಡಬಳ್ಳಾಪುರದಲ್ಲಿ ಅಂದರೆ ಸುಮಾರು ಈ ಮನೆಯಲ್ಲಿ 150 ವರ್ಷಗಳಿಂದ ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀವಿ. ನಮ್ಮ ಮುತ್ತಾತ ಅವರು ಹಲಶಿಂಗ್ರಿಚಾರ್ಯ ಅಂತ, ಆಮೇಲೆ ನಮ್ಮ ತಾತ ಅವರು ಕೃಷ್ಣಮಾಚಾರ್ಯ ಅಂತ, ಮತ್ತು ನಮ್ಮ ತಂದೆಯವರಾಗಿರ್ತಕ್ಕಂಥ ಹಿಂದಿ ಪಂಡಿತರು NK Gopal ಭಟ್ರು ಅಂತ, ಅವರ ಮಗ ನಾನು ಶ್ರೀನಿವಾಸ ರಾಘವನ್ ಅಂತ. ನಾವು ಪಕ್ಕದಲ್ಲೇ ಇರತಕ್ಕಂತಹ ಶ್ರೀ ವೈಕುಂಠ ಜನಾರ್ದನ ಸ್ವಾಮಿ ದೇವಸ್ಥಾನದ ಅರ್ಚಕರಾಗಿ ದೇವರ ಸೇವೆ ಮಾಡಿಕೊಂಡು ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಪರಂಪರೆಯಾಗಿ ಬಂದಿರತಕ್ಕಂತಹ ಈ ದಸರಾದಲ್ಲಿ ವಿಶೇಷವಾಗಿರತಕ್ಕಂತಹ ಬೊಂಬೆಗಳನ್ನು ಕೂಡಿಸ್ತಕ್ಕಂತಹ ಸಂಪ್ರದಾಯ ಮೊದಲಿನಿಂದಲೂ ಬಂದಿದೆ. ನೋಡಿ, ಇಲ್ಲಿಟ್ಟಿರ್ತಕ್ಕಂತಹ ಎಲ್ಲ ಬೊಂಬೆಯಲ್ಲೂ ಕೂಡ ನೋಡಿ, ಮಧ್ಯಭಾಗದಲ್ಲಿರ್ತಕ್ಕಂತಹದ್ದು ರಾಮ, ಸೀತಾ, ಲಕ್ಷ್ಮಣ, ಭರತ, ಶತ್ರುಘ್ನ, ಆಂಜನೇಯ. ಇದು ಪಟ್ಟಾಭಿಷೇಕದ ಒಂದು ಪ್ರತೀಕಾರವಾಗಿರ್ತಕ್ಕಂಥದ್ದು. ಮತ್ತು ಮೇಲ್ಭಾಗದಲ್ಲಿರ್ತಕ್ಕಂಥದ್ದು ದಶರಥ ಮಹಾರಾಜನಿಗೆ ಮಕ್ಕಳಿಲ್ದಿರೋವಾಗ ಹೋಮವನ್ನು ಮಾಡಿ ಅದರ ಪಾಯಸವನ್ನು ಕೊಟ್ಟು ಈ ಎಲ್ಲ ಶ್ರೀರಾಮಚಂದ್ರ, ಲಕ್ಷ್ಮಣ, ಭರತ, ಶತ್ರುಘ್ನ ಅವರೆಲ್ಲ ಹುಟ್ಟಿರ್ತಕ್ಕಂಥದ್ದು ಇದು ವಿಶೇಷವಾಗಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಭಗವದ್ಗೀತೆಯಲ್ಲಿ ನಾವೇನು ವಿಶೇಷವಾಗಿ ಭಗವದ್ಗೀತೆಯನ್ನು ನಂಬಿಕೊಂಡಿದ್ದೀವೋ, ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯನ್ನು ತೋರಿಸಿರ್ತಕ್ಕಂತಹ ಒಂದು ದೃಶ್ಯ ಕೂಡ ಇಲ್ಲಿದೆ. ಮತ್ತು ಇಲ್ಲಿರ್ತಕ್ಕಂಥದ್ದು ಅಹೋಬಲ ನರಸಿಂಹಸ್ವಾಮಿ. ಮೇಲ್ಭಾಗದಲ್ಲಿರ್ತಕ್ಕಂಥದ್ದು ಅಹೋಬಲದ ನರಸಿಂಹಸ್ವಾಮಿ ಮತ್ತು ವಿಜಯಲಕ್ಷ್ಮಿ ತಾಯಿ. ಮತ್ತೆ ಇಲ್ಲಿರ್ತಕ್ಕಂಥದ್ದು ಗೋವರ್ಧನಗಿರಿ. ಕೃಷ್ಣ ಗೋವರ್ಧನಗಿರಿಯನ್ನ ತನ್ನ ಕಿರು ಬೆರಳಿನಿಂದ ಮೇಲೆ ಎತ್ತಿರತಕ್ಕಂತಹ ಸನ್ನಿವೇಶವನ್ನ ನೀವು ಇದರಲ್ಲಿ ನೋಡಬಹುದು. ಮತ್ತು ಸಾಮಾನ್ಯವಾಗಿ ನೀವೆಲ್ಲ ಧನುರ್ಮಾಸ ಅಂತ ಏನ್ ಕರಿತೀರಾ, ಅಲ್ಲಿ ಬೆಳಗಿನ ಜಾವ ಪೂಜೆ ಪುನಸ್ಕಾರಾದಿಗಳು ಎಲ್ಲ ದೇವಸ್ಥಾನಗಳಲ್ಲೂ ನಡೆಯುತ್ತೆ.
ಅದರ ಸಲುವಾಗಿ ತಾಯಿ ಗೋದಾದೇವಿ ಮತ್ತು ಕೃಷ್ಣ ರಾಮಾನುಜಾಚಾರ್ಯರು ಎತ್ಕೊಂಡು ಇರ್ತಕ್ಕಂತಹ ಈ ಒಂದು ದೃಶ್ಯ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತು ಇದರ ಪಕ್ಕದಲ್ಲಿರ್ತಕ್ಕಂಥದ್ದು ಅಮೃತ ಕಲಶ. ಯಾಕೆ ಅಂತಂದ್ರೆ ಅಮೃತ ಕಲಶವನ್ನ ರಾಕ್ಷಸರು ಮತ್ತು ದಾನವರು ಏನು ಅದನ್ನ ಕಡಿದು ತೆಗೆದುಕೊಂಡ್ರೋ ಅವಾಗ ಬಂದಿರತಕ್ಕಂಥದ್ದೇ ಈ ವಿಶೇಷವಾಗಿರ್ತಕ್ಕಂಥದ್ದು. ಇದು ವಿಶೇಷ ಏನಪ್ಪಾ ಅಂತಂದ್ರೆ ಐರಾವತ ಅಂತ ನಾವು ಕರಿತೀವಿ. ನಾವೆಲ್ಲ ಸಾಮಾನ್ಯವಾಗಿ ಆನೆಗಳನ್ನು ನೋಡುತ್ತೀವಿ. ಅದರಲ್ಲಿ ವಿಶೇಷವಾಗಿರತಕ್ಕಂಥದ್ದು ಇಂದ್ರನ ಆಸ್ಥಾನದಲ್ಲಿರ್ತಕ್ಕಂತಹ ಐರಾವತ ವಿಶೇಷವಾಗಿರ್ತಕ್ಕಂತಹ ಫಲವನ್ನು ಕೊಡ್ತಕ್ಕಂಥದ್ದು ಎಂಬತಕ್ಕಂಥದ್ದಿದೆ. ಇದು ನರಸಿಂಹಸ್ವಾಮಿಯವರ ದಿವ್ಯ ಕ್ಷೇತ್ರ. ಹಾಗೆ ಇಲ್ಲಿ ಬಂತು ಅಂತಂದ್ರೆ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ರುಕ್ಮಿಣಿಗೆ ಮತ್ತೆ ಸತ್ಯಭಾಮೆಗೆ ತಲೆ ಬಾಚತಕ್ಕಂತಹ ದೃಶ್ಯ ಇದೆ. ಇದರಲ್ಲಿ ಒಂದು ಏನಪ್ಪಾ ಇದೆ ಅಂತಂದ್ರೆ ಯಾರೂ ಕೂಡ ದೊಡ್ಡವರಲ್ಲ, ಗಂಡಸರಾಗ್ಲಿ ಹೆಂಗಸರಾಗ್ಲಿ ಇಬ್ರು ಕೂಡ ಸಮಾನ ಎಂಬತಕ್ಕಂತಹದ್ದು ಕೃಷ್ಣ ಆವಾಗಲೇ ತೋರಿಸ್ಕೊಟ್ಟಿದ್ದಾನೆ. ಇದರ ಜೊತೆಯಲ್ಲಿ ಇದು ಪಟ್ಟದ ಗೊಂಬೆ ವಿಶೇಷವಾಗಿರ್ತಕ್ಕಂಥದ್ದು. ಈ ಪಟ್ಟದ ಗೊಂಬೆ ವಿಶೇಷ ಏನಪ್ಪಾ ಅಂತಂದ್ರೆ ನೋಡಿ, ಇದು 100 ವರ್ಷದ ಮೇಲೆ ಇಟ್ಟಿರ್ತಕ್ಕಂತಹ ಒಂದು ಪಟ್ಟದ ಬೊಂಬೆ. ಯಾಕಪ್ಪ ಅಂತಂದ್ರೆ ಸಾಮಾನ್ಯವಾಗಿ ಮದುವೆಯ ಸಂದರ್ಭಗಳಲ್ಲಿ ಹೆಣ್ಣು ಮಗಳಿಗೆ ತವರ ಮನೆಯಿಂದ ಒಂದು ಜೊತೆ ಬೊಂಬೆಯನ್ನು ಕೊಡ್ತಾರೆ. ಅದನ್ನ ಇರ್ತಕ್ಕಂಥದ್ದು ನಮ್ಮ ತಾತ ಅವರು ಮದುವೆ ಆದಾಗ ಕೊಟ್ಟಿರ್ತಕ್ಕಂಥದ್ದು. ಇದು ಸುಮಾರು 100 ವರ್ಷದ ಮೇಲೆ ಇರ್ತಕ್ಕಂಥದ್ದು. ತದನಂತರ ನಮ್ಮ ಮಕ್ಕಳಿಗೆ ಮದುವೆ ಆದಾಗ ಒಬ್ಬೊಬ್ಬರು ಕೂಡ ಒಂದೊಂದು ಸೆಟ್ಟು ಪಟ್ಟದ ಗೊಂಬೆಯನ್ನ ಇಡ್ತಕ್ಕಂಥದ್ದು. ದಸರಾದಲ್ಲಿ ಪಟ್ಟದ ಬೊಂಬೆಗೆ ಇವೆಲ್ಲವೂ ಕೂಡ ಮರದಿಂದ ಮಾಡಿರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಈ ಕಲಶವನ್ನ ಇಡ್ತೀವಿ. ನಿನ್ನೆ ದಿವಸ ನವರಾತ್ರಿ ಪ್ರಾರಂಭ ಆಗತ್ತೆ. ಆ ಪ್ರಾರಂಭ ಆದಾಗಲಿಂದ ವಿಜಯದಶಮಿವರೆಗೂ ಕೂಡ ಈ ಎಲ್ಲ ಬೊಂಬೆಗಳನ್ನು ಹಾಗೆ ಇಟ್ಟಿರ್ತೀವಿ. ತದನಂತರ ಈ ಕಲಶವನ್ನು ತೆಗೆದು ಇದು ಮಾಡ್ತೀವಿ. ಇದರ ಜೊತೆಯಲ್ಲಿ ಪ್ರತಿದಿನವೂ ಕೂಡ ಸಾರ್ವಜನಿಕರು ಬಂದು ಇಲ್ಲಿ ವೀಕ್ಷಣೆಯನ್ನು ಮಾಡ್ತಾರೆ. ಅದರ ಜೊತೆಯಲ್ಲಿ ಮಕ್ಕಳಿಗೆ ಇವೆಲ್ಲ ನಮ್ಮ ಸಂಸ್ಕೃತಿ ಗೊತ್ತಿರಬೇಕು ಅಂತ ನಾವು ಪ್ರತಿದಿನವೂ ಕೂಡ ಮಕ್ಕಳನ್ನು ವಿಶೇಷವಾಗಿ ಕರೆದು ಅವರಿಗೆ ಬೊಂಬೆ ಬಾಗನ ಅಂತ ಅಂದ್ರೆ ತಿಂಡಿ ಕೊಡ್ತಕ್ಕಂಥ ಸಂಪ್ರದಾಯ ಇದೆ. ಏನಾದರೂ ಒಂದು ಮನೆಯಲ್ಲಿ ಮಾಡಿರ್ತಕ್ಕಂಥದ್ದು ಕೊಡ್ತಕ್ಕಂಥದ್ದು. ಮತ್ತೆ ಇಲ್ಲಿರ್ತಕ್ಕಂಥದ್ದು ಸುಬ್ರಹ್ಮಣ್ಯ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿಯವರ ಅವತಾರದ ವಿಶೇಷ ಆಗಿರ್ತಕ್ಕಂಥದ್ದು. ಇದು ಗುಡಿಸಲಿನ ರೂಪವಾಗಿರ್ತಕ್ಕಂಥದ್ದು. ಈ ಹಿಂದೆ ಯಾವ ರೀತಿ ಇತ್ತು ಎಂಬತಕ್ಕಂಥದ್ದನ್ನ ತೋರಿಸೋದು. ಇಲ್ಲಿ ಶ್ರೀಕೃಷ್ಣ ತೊಟ್ಟಿಲಿನಲ್ಲಿ ಮಲಗಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಶ್ರೀಕೃಷ್ಣನ ಅವತಾರಗಳಲ್ಲಿ ಶ್ರೀಕೃಷ್ಣ ತುಂಬಾ ವಿಶೇಷವಾದ ಅವತಾರಗಳನ್ನು ಎತ್ತಿದ. ಅದರ ಜೊತೆಯಲ್ಲಿ ಕೃಷ್ಣ ನೋಡಿ ಇಲ್ಲಿ ಬೆಣ್ಣೆಯನ್ನ ಕದೀತಾ ಇರೋದು, ಆಟ ಆಡ್ತಾ ಇದ್ದ ಪುಟ್ಟ ಮಕ್ಕಳು ಆ ಬೆಣ್ಣೆಯನ್ನ ತೆಗೆದುಕೊಳ್ಳೋದಕ್ಕೋಸ್ಕರ ಒಬ್ಬರ ಮೇಲೆ ಒಬ್ಬರು ಇರ್ತಕ್ಕಂಥದ್ದು. ಮತ್ತೆ ತಾವೆಲ್ಲರೂ ಕೂಡ ಅಶ್ವತ್ಥಕಟ್ಟೆ ಪೂಜೆ ಅಂತ ಏನ್ ಮಾಡ್ತೀರಾ ಅದು ಎಲ್ಲಿರ್ತಕ್ಕಂಥದ್ದು, ಇದು ಅಶ್ವತ್ಥಕಟ್ಟೆ ವಿಶೇಷವಾಗಿರ್ತಕ್ಕಂಥದ್ದು. ಇದು ಭಗವಂತನ ದಶಾವತಾರದಲ್ಲಿ ವಿಶೇಷವಾಗಿರ್ತಕ್ಕಂತಹ ವಾಮನಾವತಾರ. ವಾಮನಾವತಾರ ಅಂತಂದ್ರೆ ಭಗವಂತ 2-3 ಅಡಿ ಇದ್ರೂ ಕೂಡ ಬಲಿಚಕ್ರವರ್ತಿ 3 ಪಾದದ ಜಾಗ ವಾಮನ ಕೇಳ್ತಾನೆ. ಆಗ ಮೂರು ಪಾದ ಜಾಗ ಅಷ್ಟೇ ತಾನೇ ಕೊಡ್ತೀನಿ ಅಂತ ಬಲಿಚಕ್ರವರ್ತಿ ಹೇಳ್ತಾನೆ. ಒಂದು ಪಾದನ ಭೂಮಿ ಮೇಲೆ ಇಡ್ತಾನೆ, ಇನ್ನೊಂದು ಪಾದ ಆಕಾಶದಲ್ಲಿ ಇಡ್ತಾನೆ, ಇನ್ನೊಂದು ಪಾದ ಎಲ್ಲಿಡ್ಲಿ ಅಂದಾಗ ನನ್ನ ತಲೆಯ ಮೇಲೆ ಇಡು ಅಂತ. ಅಂದ್ರೆ ಏನು, ಮನುಷ್ಯ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಎಷ್ಟೇ ಇದ್ರೂ ಕೂಡ ಭಗವಂತನಿಗೆ ಅರ್ಪಿಸ್ತಕ್ಕಂಥದ್ದು ಇಷ್ಟೇ ಎಂಬತಕ್ಕಂಥ ಸಂದೇಶವನ್ನ ಭಗವಂತ ತೋರಿಸ್ತಾ ಇದ್ದಾನೆ. ಇಲ್ಲಿರ್ತಕ್ಕಂಥದ್ದು ಎಲ್ಲವೂ ಕೂಡ ವಿಶೇಷವಾಗಿರ್ತಕ್ಕಂತಹ ಇವೆಲ್ಲ ಬೊಂಬೆಗಳಿದೆ. ಇಲ್ಲಿ ಭಗವಂತನ 10 ಅವತಾರಗಳು ಕೂಡ ಇಲ್ಲಿ ತಾವೆಲ್ಲ ನೋಡ್ಬೋದು. ಏಕೆಂದ್ರೆ ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ರಾಮ, ಪರಶುರಾಮ, ಕೃಷ್ಣ, ಕಲ್ಕಿ ಇವೆಲ್ಲವೂ ಕೂಡ ಈ ದಶಾವತಾರದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತೆ ಇದು ಸರಸ್ವತಿ ಮತ್ತೆ ಲಕ್ಷ್ಮಿ. ಸರಸ್ವತಿ ಹಬ್ಬ ಬರುತ್ತೆ, ಅವತ್ತು ಮೂಲ ನಕ್ಷತ್ರ ಇರುತ್ತೆ, ಅವತ್ತು ಎಲ್ಲರೂ ಕೂಡ ಸರಸ್ವತಿ ಹಬ್ಬವನ್ನ ಆಚರಿಸ್ತೀವಿ. ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಕೃಷ್ಣನ ಬಗ್ಗೆ, ಕೃಷ್ಣಾವತಾರ ವಿಶೇಷವಾಗಿರ್ತಕ್ಕಂಥದ್ದು. ಕೃಷ್ಣ ಯಾವ ರೀತಿ ಇದ್ದ ಎಂಬತಕ್ಕಂಥದ್ದನ್ನ ಇದು ತೋರಿಸ್ಕೊಡುತ್ತೆ. ಏಕೆಂತಂದ್ರೆ ರಾಮ ಮತ್ತು ಕೃಷ್ಣಾವತಾರ ವಿಶೇಷವಾಗಿರ್ತಕ್ಕಂಥದ್ದು, ಆದರ್ಶಪ್ರಾಯವಾಗಿರ್ತಕ್ಕಂಥದ್ದು ರಾಮ, ವಿಶೇಷವಾಗಿ ಯುಕ್ತಿಯಿಂದ ಕೂಡಿರ್ತಕ್ಕಂಥದ್ದು ಇದು ಕೃಷ್ಣಾವತಾರ. ಇಲ್ಲಿರ್ತಕ್ಕಂಥದ್ದೆಲ್ಲವೂ ಕೂಡ ಅಷ್ಟಲಕ್ಷ್ಮಿಯರು. ಒಂದೊಂದು ದಿನ ಒಂದೊಂದು ಪೂಜೆ ಆಗುತ್ತೆ. ಈ ಅಷ್ಟಲಕ್ಷ್ಮಿಯರ ಪೂಜೆ ಸೇವೆಯನ್ನು ಕೂಡ ನಾವು ಮಾಡ್ತೀವಿ. ಮತ್ತೆ ಇಲ್ಲಿ ಮೇಲ್ಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಬಕಾಸುರ ಅಂತ ನೀವು ಕೇಳಿದ್ದೀರಾ. ಬಕಾಸುರ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಅವನು ನಿದ್ದೆ ಮತ್ತು ತಿಂತಕ್ಕಂಥ ಆಹಾರ ಎಂಬತಕ್ಕಂಥದ್ದು ಇದಿದೆ. ಅವನು 6 ತಿಂಗಳು ನಿದ್ದೆ ಹೋಗ್ತಾನೆ, 6 ತಿಂಗಳು ತಿಂತಾ ಇರ್ತಾನೆ. ಅದೇ ಪ್ರಕಾರವಾಗಿರ್ತಕ್ಕಂಥದ್ದು ಇದು ಬಕಾಸುರ ಎಂಬತಕ್ಕಂಥದ್ದು ಇರ್ತಕ್ಕಂಥದ್ದು. ಇಲ್ಲಿ ಇರೋದು ನವನಾರಸಿಂಹಗಳು. ನರಸಿಂಹಸ್ವಾಮಿ ಅಹೋಬಲದಲ್ಲಿ ಏನೇನಿರ್ತಕ್ಕಂಥದ್ದು ಇದೆಯೋ ಅದೆಲ್ಲವೂ ಕೂಡ ಇಲ್ಲಿ ನರಸಿಂಹಸ್ವಾಮಿಯವರ ವಿಶೇಷವಾಗಿರ್ತಕ್ಕಂಥದ್ದು. ಇದು ನಾವು ಗ್ರಾಮಾಂತರದಲ್ಲಿ ಇಲ್ಲಿ ನೀವು ನೋಡ್ತೀರಾ, ನೀವು ಗ್ರಾಮಾಂತರ ಪ್ರದೇಶದಲ್ಲಿ ಯಾವ ರೀತಿ ಇದೆ ಗುಡಿಸಲಿರ್ತಕ್ಕಂಥದ್ದು, ಅಲ್ಲಿ ಪೊಂಗಲ್ ಸಂಕ್ರಾಂತಿ ಹಬ್ಬದಲ್ಲಿ ಪೊಂಗಲ್ ಮಾಡ್ತಕ್ಕಂಥದ್ದು, ಹಸು ಕರು ವಿಶೇಷವಾಗಿರ್ತಕ್ಕಂಥದ್ದು ಇದು ವಿಶೇಷ ಇದೆ. ಮತ್ತೆ ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ತಿರುಪತಿಯಲ್ಲಿ ಗರುಡೋತ್ಸವ ನಡೆಯುತ್ತೆ. ಬ್ರಹ್ಮರಥೋತ್ಸವದಲ್ಲಿ ವಿಶೇಷವಾಗಿರ್ತಕ್ಕಂಥ ಸೇವೆ ಯಾವುದಪ್ಪ ಅಂತಂದ್ರೆ ಅದು ಗರುಡೋತ್ಸವ. ಆ ಗರುಡೋತ್ಸವದಲ್ಲಿ ಈ ರೀತಿಯಾಗಿರುತ್ತೆ, ಭಗವಂತನನ್ನ ಮೇಲೆ ಗರುಡ ಕೂಡಿಸ್ಕೊಂಡು ಸೇವಾದಿಗಳನ್ನ ಮಾಡತಕ್ಕಂಥದ್ದು ಇದು ಗರುಡೋತ್ಸವದ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತು ನಾವೆಲ್ಲರೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥವರು, ಗ್ರಾಮೀಣ ಪ್ರದೇಶದಲ್ಲಿ ಯಾವ ರೀತಿ ಇದೆ ಎಂಬತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಇಲ್ಲಿ ನೋಡಬಹುದು. ಏಕೆಂತಂದ್ರೆ ಇತ್ತೀಚೆಗೆ ವಾಹನಗಳನ್ನು ನಾವು ನೋಡಿದ್ದೀವಿ. ಮೊದಲೆಲ್ಲ ಎತ್ತಿನ ಗಾಡಿ, ಎತ್ತಿನ ಗಾಡಿಯಲ್ಲೇ ಪ್ರತಿಯೊಬ್ಬರು ಕೂಡ ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ಅದರ ಜೊತೆಯಲ್ಲಿ ಏನೇನು ಬೇಕೋ ಪದಾರ್ಥಗಳನ್ನೆಲ್ಲ ತೆಗೆದುಕೊಂಡು ಓಡಾಡ್ತಾ ಇದ್ರು. ಮತ್ತು ಅವ್ರು ಮಾಡ್ತಕ್ಕಂತಹ ಕೆಲಸ ಎಲ್ಲವೂ ಕೂಡ ಈ ಇದರಲ್ಲಿ ಇದೆ. ಇದೇನಪ್ಪಾ ಅಂತಂದ್ರೆ ಜಾನಪದ ಶೈಲಿಯಲ್ಲಿ ಇರ್ತಕ್ಕಂಥದ್ದು ಮತ್ತು ಹಳ್ಳಿಗಾಡಿನಲ್ಲಿ ಯಾವ ರೀತಿ ನಮ್ಮ ರೈತ ಬಾಂಧವರು, ಯಾಕೆಂದ್ರೆ ಮನುಷ್ಯ ವಿಶೇಷವಾಗಿ ರೈತರು, ಅನ್ನ ಕೊಡ್ತಕ್ಕಂಥ ರೈತರು ಯಾವ ರೀತಿ ಕೆಲಸ ಮಾಡ್ತಾರೆ ಎಂಬತಕ್ಕಂಥದ್ದು ಬಿಂಬಿಸ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಇಲ್ಲಿ ವ್ಯಾಪಾರ ವ್ಯವಹಾರ ಮಾಡಬೇಕು. ಬೆಳೆದಿರತಕ್ಕಂತಹ ಧಾನ್ಯಗಳನ್ನ ವಿಶೇಷವಾಗಿ ನಾವು ತೆಗೆದುಕೋಬೇಕಾದ್ರೆ ನಾವು ಅಂಗಡಿಗೆ ಹೋಗ್ಬೇಕು. ಅಂಗಡಿಗೆ ಹೋಗಿ ಅಲ್ಲಿ ನಾವು ಧಾನ್ಯಗಳನ್ನೆಲ್ಲ ಪರ್ಚೇಸ್ ಮಾಡಿ ಅದನ್ನ ನಾವು ತೆಗೆದುಕೊಳ್ತಕ್ಕಂಥದ್ದು ಒಂದು ವಿಶೇಷವೂ ಕೂಡ ಇಲ್ಲಿ ಇದೆ. ಇದು ನೋಡಿದ್ದೀರಾ ನೀವು, ಇದು ಬಂದು ಗಾಂಧಾರಿ, ಇದು ಗಾಂಧಾರಿ ಇದೆ. ಮತ್ತೆ ಅವು ಕಣ್ಣನ್ನ ಕಟ್ಟಿರ್ತಾರೆ, ಕಟ್ಟಿರ್ತಕ್ಕಂಥದ್ದು. ಮತ್ತೆ ಎಲ್ಲರೂ ಕೂಡ ಸಭಾ ಮಂಟಪದಲ್ಲಿ ಕುಳಿತಿರ್ತಕ್ಕಂಥದ್ದು. ಇಲ್ಲಿ ಕೃಷ್ಣ ಇರ್ತಕ್ಕಂಥದ್ದು. ಬಂದಿರತಕ್ಕಂಥ ಎಲ್ಲರನ್ನೂ ಕೂಡ ನೋಡಿ, ನೀವೆಲ್ಲ ಪಗಡೆ ಆಟದಲ್ಲಿ ಸೋತರು ಎಂಬತಕ್ಕಂಥದ್ದಿದೆ. ಪಾಂಡವರೆಲ್ಲರೂ ಕೂಡ ಆ ಯಾವ ದೃಶ್ಯವನ್ನ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಮೈಸೂರು ಅರಮನೆ ಯಾಕೆ ಅಂತಂದ್ರೆ ನಮ್ಮ ಕರ್ನಾಟಕಕ್ಕೆ ಇದು ಒಂದು ಹೆಮ್ಮೆ. ಮಹಾರಾಜರು ನಮ್ಮ ರಾಜ್ಯವನ್ನ ಆಳಿರತಕ್ಕಂತಹ ಸಂದರ್ಭದಲ್ಲಿ ಅವರ ಮೈಸೂರಿನಲ್ಲಿ ಹೇಗಿದ್ದು ಎಂಬತಕ್ಕಂಥದ್ದನ್ನ, ಮತ್ತೆ ಈಗಲೂ ಕೂಡ ಈ ಮೈಸೂರಿನ ಪ್ಯಾಲೇಸು ಏನಿದೆ ಅದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿ ಈ ನವರಾತ್ರಿನಲ್ಲಿ ನಿನ್ನೆಯ ದಿವಸ ರಾಜ ಮಹಾರಾಜರು ಪಟ್ಟಕ್ಕೆ ಕೂತ್ಕೊಂಡು ಆಡಳಿತವನ್ನು ನಡೆಸ್ತಾ ಇದ್ರು ಎಂಬತಕ್ಕಂಥ ಸಂಕೇತ ಇದೆ. ಈ ರಮ್ಯವಾಗಿರತಕ್ಕಂತಹ ರಮಣೀಯವಾಗಿರ್ತಕ್ಕಂತಹ ದೃಶ್ಯವನ್ನ ಮೈಸೂರಿನಲ್ಲಿ ನಾವು ಪ್ಯಾಲೇಸ್ ಅಲ್ಲಿ ನಾವು ನೋಡಬಹುದು. ಇವತ್ತಿಂದ ವಿಜಯದಶಮಿವರೆಗೂ ಕೂಡ ಮೈಸೂರಿನ ಪ್ಯಾಲೇಸ್ನಲ್ಲಿ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ ಇದು ವಿಶ್ವವಿಖ್ಯಾತ, ಇನ್ನೆಲ್ಲೂ ಕೂಡ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದ ಹೆಮ್ಮೆ ಇದೊಂದು ವಿಶೇಷವಾಗಿರ್ತಕ್ಕಂಥದ್ದು. ಮೈಸೂರಿನ ಪ್ಯಾಲೇಸು, ಅಲ್ಲಿನ ಆನೆಗಳು, ಮತ್ತೆ ಮೈಸೂರಿನ ಅಂಬಾರಿ ಎಲ್ಲವೂ ಕೂಡ ವಿಶೇಷವಾಗಿರುತ್ತೆ. ನಿನ್ನೆ ದಿವಸ ತಾಯಿ ಚಾಮುಂಡೇಶ್ವರಿ ಪೂಜೆಯೊಂದಿಗೆ ಮೈಸೂರು ದಸರಾ ಪ್ರಾರಂಭ ಆಗಿದೆ. ಇದು ಈ ಸಲ 11 ದಿವಸಗಳ ಕಾಲ ಮೈಸೂರಿನಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಕೊನೆಯ ದಿನ ವಿಜಯದಶಮಿ, ಮತ್ತೆ ಸಂಜೆ ಪಂಜಿನ ಮೆರವಣಿಗೆ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲ ರಾಜಬೀದಿಗಳೆಲ್ಲ ಹೊರಟು ಪ್ರದರ್ಶನಗೊಂಡು ಎಲ್ಲರಿಗೂ ಕೂಡ ವಿಶ್ವವಿಖ್ಯಾತವಾಗಿರ್ತಕ್ಕಂಥದ್ದು. ಮತ್ತೆ ಎಲ್ಲರೂ ಮಕ್ಕಳ ಒಂದಿಗೆ ವಿಶೇಷವಾಗಿ ಸಂತೋಷವನ್ನು ಪಡ್ತಕ್ಕಂತಹ ಈ ಮೈಸೂರು ನಮ್ಮ ಕರ್ನಾಟಕಕ್ಕೆ ಇದೊಂದು ಹೆಮ್ಮೆ ಅಂತ ಕೂಡ ನಾವು ನೋಡಬಹುದು. ಈ ಭಾರತೀಯ ಸಂಸ್ಕೃತಿಯಲ್ಲಿ ಮೈಸೂರಿನಿಂದಲೇ ಪ್ರಾರಂಭವಾಗಿರ್ತಕ್ಕಂಥದ್ದು ಈ ಯಾವ ದಸರಾ. ಈ ದಸರಾವನ್ನು ಎಲ್ಲ ಕಡೆ ಕೂಡ ಆಚರಿಸ್ತಾ ಇದ್ದಾರೆ. ನಮ್ಮ ಹಿಂದೂಗಳಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು ಈ ಯಾವ ದಸರಾದ ವಿಶೇಷವಾಗಿರುತ್ತೆ.